Toon_Tales For Tots.
Sonupura ಎನ್ನುವ ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಬೀರಪ್ಪ ಹಾಗೂ ರತ್ನಮ್ಮ ಎಂಬ ದಂಪತಿ ವಾಸವಾಗಿದ್ದರು. ಬೀರಪ್ಪನು ಒಬ್ಬ ಕಡುಬಡ ರೈತನಾಗಿದ್ದ. ಅವರ ಬಳಿ ಬಸವ ಮತ್ತು ಭೀಮ ಎನ್ನುವ ಎರಡು ಎತ್ತುಗಳಿದ್ದವು. ಅವರು ಈ ಎತ್ತುಗಳನ್ನು ತಮ್ಮ ಮಕ್ಕಳಂತೆ ಸಾಕುತ್ತಿದ್ದರು. ಬೀರಪ್ಪನು ತನ್ನ ಬಳಿ ಇದ್ದ ಸಣ್ಣ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ತನ್ನ ಜೀವನ ನಡೆಸುತ್ತಿದ್ದನು. ಹೀಗೆ ಒಂದು ಸುಂದರ ಬೆಳಗಿನ ಜಾವ ಭೈರವ ತನ್ನ ದಿನನಿತ್ಯದ ಕೆಲಸಗಳನ್ನು ಮುಗಿಸಿ ಹೊಲಕ್ಕೆ ಹೊರಡಲು ಸಿದ್ಧನಾದ.
ಎತ್ತುಗಳನ್ನು ಕೊಟ್ಟಿಗೆಯಿಂದ ಹೊರತರಬೇಕು ಹಾಗೂ ಅವುಗಳಿಗೆ ಹುಲ್ಲಾಕಬೇಕು.
ಹೀಗೆ ಹೇಳಿ ಭೈರವನು ಕೊಟ್ಟಿಗೆಯ ಬಳಿ ಹೋಗುತ್ತಾನೆ.
ಅಯ್ಯೋ ದೇವರೇ, ನಮ್ಮ ಎತ್ತು ಎಲ್ಲಿ ಹೋಯಿತು? ಇಲ್ಲಿ ಒಂದೇ ಎತ್ತು ಕಾಣುತ್ತಿದೆ. ರತ್ನ, ಓ ರತ್ನ!
ಏನಾಯಿತು ಅಯ್ಯ? ಏನಾದರೂ ಸಮಸ್ಯೆಯೇ?
ನಮ್ಮ ಒಂದು ಎತ್ತು ಕಾಣುತ್ತಿಲ್ಲ. ನಾನು ಹೊರಗೆ ಹುಡುಕಲು ಹೋಗುತ್ತೇನೆ.
ನಿಜವೇ? ಅದೆಷ್ಟು ವರ್ಷಗಳಿಂದ ನಮಗೆ ಜೊತೆಯಾಗಿತ್ತು. ತಕ್ಷಣ ಹುಡುಕೋಣ. ದಂಪತಿಗಳಿಬ್ಬರೂ ತಮ್ಮ ಎತ್ತುಗಳನ್ನು ಹುಡುಕಾಡುತ್ತಾ ಬೀದಿಯಲ್ಲಿದ್ದ ಜನರ ಬಳಿ ವಿಚಾರಿಸುತ್ತಾರೆ.
ಏನಮ್ಮ, ನೀವೆಲ್ಲಾದರೂ ಕಂದು ಬಣ್ಣದ ಎತ್ತನ್ನು ನೋಡಿದ್ದೀರಾ? ಇವತ್ತು ಬೆಳಿಗ್ಗೆಯಿಂದ ನಮ್ಮ ಕೊಟ್ಟಿಗೆಯಿಂದ ಕಾಣೆಯಾಗಿದೆ.
ಇಲ್ಲ ಮಗನೇ, ನಾನು ಕಂದು ಬಣ್ಣದ ಎತ್ತು ನೋಡಿಲ್ಲ.
ಅಯ್ಯ, ನಮ್ಮ ಎತ್ತು ಕಣ್ಮರೆಯಾಗಿದೆ. ಅದು ಕಂದು ಬಣ್ಣದ ಎತ್ತು. ನೀವೆಲ್ಲಾದರೂ ಅದನ್ನು ಕಂಡಿದ್ದೀರಾ?
ಇಲ್ಲ, ನಾನು ಕಂದು ಬಣ್ಣದ ಎತ್ತು ನೋಡಿಲ್ಲ. ಭೈರವ ಹಾಗೂ ರತ್ನ ಮನೆ ಸೇರುತ್ತಾರೆ.
ಇಂದು ನಮಗೆ ದೊಡ್ಡ ನಷ್ಟವಾಗಿದೆ. ಒಂದು ಎತ್ತನ್ನು ಬಳಸಿ ಹೊಲದಲ್ಲಿ ಕೆಲಸ ಮಾಡಲು ಕಷ್ಟವಾಗುತ್ತದೆ. ನನಗೆ ತುಂಬಾ ಚಿಂತೆಯಾಗುತ್ತಿದೆ. ಏನು ಮಾಡುವುದು? ನನ್ನ ಬಳಿ ಯಾವುದೇ ಕೂಡಿಟ್ಟ ಹಣವಿಲ್ಲ.
ನನ್ನ ಬಳಿ ಉಳಿಸಿದ್ದ ಕೆಲವೊಂದು ಹಣವಿದೆ. ಅದನ್ನು ಬಳಸಿ ಹೊಸ ಎತ್ತನ್ನು ಖರೀದಿಸೋಣವೇ?
ಆದರೆ ಅದು ನಮ್ಮ ಕಷ್ಟ ಕಾಲಕ್ಕೆ ಉಪಯೋಗಿಸಲು ಕೂಡಿಟ್ಟ ಹಣ.
ಇದೇ ಆ ಕಷ್ಟಕಾಲ ಎಂದು ತಿಳಿದು ಆ ಹಣವನ್ನು ತೆಗೆದುಕೊಂಡು ನಾಳೆ ಮಾರುಕಟ್ಟೆಗೆ ಹೋಗಿ ಹೊಸ ಎತ್ತನ್ನು ಖರೀದಿಸೋಣ. ಸಂಕಷ್ಟದಲ್ಲಿ ಹೆದರದೆ ಮುನ್ನಡೆಯೋಣ.
ನೀನು ನನಗೆ ಸದಾ ಧೈರ್ಯವನ್ನು ಕೊಡುತ್ತೀಯ ರತ್ನ. ಸರಿ, ನಾಳೆ ನಾವು ಮಾರುಕಟ್ಟೆಗೆ ಹೋಗೋಣ.
ಮರುದಿನ ದಂಪತಿಗಳಿಬ್ಬರು ಮಾರುಕಟ್ಟೆಗೆ ತೆರಳುತ್ತಾರೆ.
ಹೇ ರತ್ನ, ಇದು ನಮ್ಮ ಎತ್ತಲ್ಲವೇ?
ಹೌದು ರೀ, ನನಗೂ ಅದು ನಮ್ಮ ಎತ್ತು ಭೀಮನಂತೆ ಕಾಣುತ್ತಿದೆ. ನಿಮಗೆ ಖಚಿತವಿದೆಯೇ?
ಹೌದು ರತ್ನ, ಭೀಮನ ಕಿವಿಯ ಹಿಂಬದಿಯಲ್ಲಿ ಒಂದು ಬಿಳಿ ಗುರುತಿದೆ. ಇದು ನಮ್ಮದೇ.
ಈ ಎತ್ತು ನಮ್ಮದು, ನಾವು ಕಳೆದುಕೊಂಡಿದ್ದು. ಇದರ ಕಿವಿಯ ಹಿಂದೆ ಬಿಳಿ ಗುರುತಿದೆ. ಏನಮ್ಮಾ, ಲೆಕ್ಕವಿಲ್ಲದೆ ಮಾತನಾಡಬೇಡಿ. ಇದು ನಾವು ಸಾಕಿದ ಎತ್ತು. ನೀವು ಸಾಕಿದ ಎತ್ತೇ? ಇದು ನೀವು ಸಾಕಿದ ಎತ್ತಾದರೆ ಇದರ ಬಗ್ಗೆ ನಿಮಗೆ ಚೆನ್ನಾಗಿ ತಿಳಿದಿರಬೇಕು. ಸರಿ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳುತ್ತೇನೆ. ಏನು, ಕೇಳಿರಿ. ಈ ಎತ್ತಿನ ಯಾವ ಕಣ್ಣಿಗೆ ಗಾಯವಾಗಿದೆ? ನಾವು ಇತ್ತೀಚೆಗೆ ಚಿಕಿತ್ಸೆ ಕೊಡಲು ಪ್ರಾರಂಭಿಸಿದೆವು. ಆ, ಅದು ಎಡಗಣ್ಣು. ಅಲ್ಲ, ಬಲ, ಬಲಗಣ್ಣು.
ಅವನು ಹೀಗೆ ಹೇಳುತ್ತಿರಲು ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಅವನೇ ಕಳ್ಳನಾಗಿರಬೇಕೆಂದು ಮಾತನಾಡಲು ಪ್ರಾರಂಭಿಸಿದರು.
ನಮ್ಮ ಎತ್ತಿಗೆ ಯಾವ ಗಾಯವೂ ಇಲ್ಲ. ನಿನ್ನ ಸುಳ್ಳು ಬಹಿರಂಗವಾಗಿದೆ. ಈಗಲಾದರೂ ನಿನ್ನ ತಪ್ಪನ್ನು ಒಪ್ಪಿಕೊ.
ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡಿ. ನನ್ನಿಂದ ತಪ್ಪಾಯಿತು. ನೀವು ಎತ್ತನ್ನು ತೆಗೆದುಕೊಂಡು ಹೋಗಿ.
ಹೀಗೆ ದಂಪತಿಗಳಿಬ್ಬರು ತಮ್ಮ ಎತ್ತನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗುತ್ತಾರೆ.
ರತ್ನ, ನಿನ್ನ ಬುದ್ಧಿವಂತಿಕೆ ಇಲ್ಲದಿದ್ದರೆ ನಾವು ನಮ್ಮ ಎತ್ತನ್ನು ಮರಳಿ ಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ನೀನೇ ನನ್ನ ಬದುಕಿಗೆ ಬೆಳಕು.
ಬುದ್ಧಿವಂತಿಕೆ, ಪ್ರೀತಿ ಹಾಗೂ ಧೈರ್ಯದಿಂದ ನಾವು ಏನನ್ನಾದರೂ ಎದುರಿಸಬಹುದು. ಇದು ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡಿದ ಫಲ.
ಜೀವನದಲ್ಲಿ ನಿಜ ಮತ್ತು ಸುಳ್ಳನ್ನು ಭಿನ್ನಪಡಿಸುವುದು ಹೇಗೆ ಎಂದು ರತ್ನನ ಬುದ್ಧಿವಂತಿಕೆ ನಮಗೆ ಕಲಿಸುತ್ತದೆ.
ಈ ತರಹದ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಬೆಲ್ ಐಕನನ್ನು ಒತ್ತಿರಿ.